ಮಹೇಶ್ ಸರ್ ಹೇಳಿ, ಸಿದ್ದೇಶ್ವರದಲ್ಲಿ ಸಂಭ್ರಮ ಹೇಗಿದೆ? ರಾಜ್ಯಾದ್ಯಂತ ಕಾಟೇರ ಸಂಭ್ರಮ ಹೇಗಿದೆ?
ಅಲ್ಲಿ ನೋಡಿ, ಮುಗಿಲು ಮುಟ್ಟಿದೆ ಸಂಭ್ರಮ, ಮುಗಿಲು ಮುಟ್ಟಿದೆ, ಖುಷಿ ಆಗ್ತಾ ಇದೆ.
ಹಾ ಹಾ
ಒಂದು ತಿಂಗಳಿಂದ ನಾನು ಈ ತಂಡದಲ್ಲಿ ಹಲವಾರು ಕೆಲಸಗಳು ಮಾಡ್ತಾ ಇದ್ದೆ.
ಹಾ ಹಾ
ನನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದೆ. ಇವತ್ತು ಈ ಸಂಭ್ರಮದಲ್ಲಿ ನಾನು ಭಾಗಿಯಾಗಿರೋದು ತುಂಬ ಖುಷಿ ಆಗ್ತಾ ಇದೆ.
ಹಾ ಹಾ ನೀವು ಆಲ್ರೆಡಿ ಮೂವಿ ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ.
ನೋಡಿ ಏನ್ ಜನ
ನಿನ್ ಕತೆ ಮುಗೀತು ಬಿಡಿ, ಇದು ಇನ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಇವ್ರಿಗೆ.
ಇಲ್ಲ, ಅಂದಾನ ನಡೀತಾ ಇದೆ.
ಹಾ ಹಾ ಹಾ
ದಾನದಲ್ಲೇ ದಾನ, ಶ್ರೇಷ್ಠ ದಾನ ಅಂದ್ರೆ ಅಂದಾನ. ಸೊ ನಾವು ತಡೆಯೋಕ್ಕಾಗಲ್ಲ ಈ ಅಭಿಮಾನನ.
ಹಾ
ACC cement ಹಾಕಿ ಗೋಡೆ ಕಟ್ಟಿದ್ರು ಸುಧಾ ಅದನ್ನು ಒಡ್ಕೊಂಡು ಬರ್ತಾರೆ ಅಭಿಮಾನಿಗಳು.
ಹಾ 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 ಸರ್, ಕಬ್ಬಣ ಕಬ್ಬಣ ಗೇಟಿಂದ ಬಂದಿರೋದು ಇವಾಗ.
ಮಂಡ್ಯದಲ್ಲೇ ನೋಡಿದೀನಿ ಇವ್ರ ಅಭಿಮಾನಿ
ಗೋಡೆ ಹಳೇದಾಗೋಯ್ತು ಸರ್, ಗೇಟ್ ಹೊಡೆದಾಕ್ಬಿಟ್ಟು ಬರ್ತಾರೆ ಹುಡುಗರು.
ನೋಡಿ ಅಂತ ಗೇಟ್ ಹೊಡೆದಾಕ್ಬಿಟ್ಟು ಬರ್ತಾರೆ. ಖುಷಿ ಆಗ್ತಾ ಇದೆ ನೋಡೋಕ್ಕೆ. ಒಬ್ಬ ನಿರ್ದೇಶಕನಾಗಿ ಇಂಥ ಕನ್ನಡ ಅಭಿಮಾನನ ಈ ವರ್ಷ ತುಂಬಾ ಕಡಿಮೆ ನೋಡಿದ್ದೀನಿ. ಇನ್ನೂ ನಾವೇನೋ ಮಾಡಬೇಕು ಅನ್ಸುತ್ತೆ, ಈ ಥರ ಇವ್ರುಗಳಿಗೋಸ್ಕರ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅನ್ಸುತ್ತೆ, ಒಂದೊಳ್ಳೆ ಕತೆ ಮಾಡಬೇಕು ಅನ್ಸುತ್ತೆ, ಖುಷಿ ಆಗುತ್ತೆ.
ಇವಾಗ ನೀವು ರಾತ್ರಿ ಮೂವಿ ನೋಡಿದ್ದೀರಾ, ಮೂವಿ ಹೇಗಿತ್ತು ಅದನ್ನ ಹೇಳಿ ಫಸ್ಟು.
ರಾತ್ರಿ
ಹಾ,
ನಾನು ಹಂಗೆ
ಅವ್ರ ಕೈಲಿ ಆಗಲ್ಲ ಇಟ್ಕೊಳಕ್ಕೆ. ಹಾ
ರಾತ್ರಿ ಸುಮಲತಾ ಮೇಡಮ್ ಅವ್ರ ಜೊತೆ, ನಮ್ಮ ಡಿ ಬಾಸ್ ಅವ್ರ ಜೊತೆ ಸಿನಿಮಾ ನೋಡಿದ್ದು ನನಗೆ ಯಾವತ್ತೂ ಮರೆಯಲಾದ ಕ್ಷಣ ಅದು.
ಹಾ ಹಾ ಹಾ
ಸರ್ಪ್ರೈಸ್ ಕಾಲ್ ಬನ್ನಿ ಅಂತ ಕರೆದಾಗ
ಹಾ
ಒಂದು ಮಾತು ಹೇಳ್ತೀನಿ, ಈ ಮಾತು ಉತ್ಪ್ರೇಕ್ಷೆ ಎಲ್ಲ, ಯಾರು ಏನು ಬೇಕಾದ್ರೂ ಅನ್ಕೊಳ್ಳಿ,
ಹಾ
Kaatera cinema ಕನ್ನಡದ ಮತ್ತೊಂದು ಅತ್ಯದ್ಭುತವಾದ ಸಿನಿಮಾ, ನೋ ಡೌಟ್ಸ್.
ಓಕೆ.
ಮೂರ್ ಅವರ್ ಇದೆ, ಅದಿದೆ ಅಂತ ಏನೂ ಇಲ್ಲ ರೀ.
ಹಾ.
ನಿಮ್ಗೆ ಸೂಪರ್ ಕಂಟೆಂಟ್ ಇದೆ. 1983 ನಡೆದಂಥ ಒಂದು ಒಳ್ಳೆ ಘಟನೆ ಇಟ್ಕೊಂಡು ಸೊಮೇಕ್ ಸಿನಿಮಾ ಮಾಡಿದ್ದಾರೆ, ಕನ್ನಡ ಸಿನಿಮಾ ಮಾಡಿದ್ದಾರೆ. ಒಂದು ಹೇಳ್ತೀನಿ, 55 ಸಿನಿಮಾನೇ ಒಂದಾದ್ರೆ ನಮ್ಮ ಕಾಟೇರ, ನಮ್ಮ ಡಿ ಬಾಸ್ ಸಿನಿಮಾ ಕಾಟೇರನೇ ಬೇರೆ. ನಾನು ಅವರೆಲ್ಲ ಸಿನಿಮಾಗಳು ನೋಡಿದ್ದೀನಿ, ಬಟ್ ನಾನು ನೋಡಿದಂಥ ಒಂದು ಬೆಸ್ಟ್ ಸಿನಿಮಾ, ಬೆಸ್ಟ್ ಪರ್ಫಾರ್ಮೆನ್ಸ್. ಎಲ್ಲ ಸಿನಿಮಾನು ಕಾಟೇರ ಡಿ ಬಾಸ್ ಅವ್ರದ್ದು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆದರೆ ನನ್ನ ಪ್ರೀತಿಯ ರಾಮು the best performance ಇತ್ತು. ಮತ್ತೊಂದು the best performance D boss ಅವರಿಂದ, ಒಂದು ಮುದುಕನ ಪಾತ್ರದಲ್ಲಿ, ಇನ್ನೊಂದು ಯಂಗ್ ಪಾತ್ರದಲ್ಲಿ ಅವರು ಮಿಂಚಿರೋದು ನೋಡಿ ನನಗೆ ಖುಷಿ ಆಯಿತು. ಒಬ್ಬ ನಿರ್ದೇಶಕನಾಗಿ ಗೊತ್ತು ಒಬ್ಬ ಓಲ್ಡ್ ಏಜ್ ಕ್ಯಾರೆಕ್ಟರ್ನ ಎಷ್ಟು ಕಷ್ಟ ಇರುತ್ತೆ ಅಂತ. ಆ ಮೇಕಪ್ಪು, ಆ ಒಂದು ಮೇಕ್ ಓವರು, ಅವ್ರು ನಡೆಯೋ ಸ್ಟೈಲು, ಎಕ್ಸ್ಟ್ರಾರ್ಡಿನರಿ ಡೈಲಾಗ್ಗಳು ಮಾಸ್ತಿ ಅವ್ರದ್ದು. ಅವ್ರ ಡೈಲಾಗ್ ಇದುವರೆಗೆ ನೀವು ನೋಡಿರೋದು ರಾಬರ್ಟ್ ತನಕ ಬೇರೆ ಇದ್ರೆ, ಕ್ರಾಂತಿ ತನಕ ಬೇರೆ ಇದ್ರೆ, ಡಿ ಬಾಸ್ ಅವ್ರ ಕ್ಯಾರೆಕ್ಟ್ರು ಸಖತ್ತಾಗಿದೆ, ಸಖತ್ತಾಗಿದೆ. ತರುಣ್ ಅವರ ಡೈರೆಕ್ಷನ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ತರುಣ್ ಸರ್ಗೆ, ಸರ್ ಯಾವ ನಿರ್ದೇಶಕ ತನ್ನ ನಟನನ್ನ ಒಬ್ಬ ಅಭಿಮಾನಿಯಾಗಿ ಪ್ರೀತಿಸ್ತಾನೆ ಅಂಥವ್ರಿಗೆ ಮಾತ್ರ ಸರ್ ಈ ಥರ ಕಾಟೇರ ಥರ ಸಿನಿಮಾ ಮಾಡೋಕ್ಕೆ ಸಾಧ್ಯ. ಹತ್ತತ್ತು ನಿಮಿಷಕ್ಕೂ ನಿಮ್ಗೆ ವಿಷಲ್ ಹೊಡೆಯೋ ಥರ ಅವ್ರಿಗೆ ಸೀನ್ಗಳು, ಬಿಲ್ಡಪ್ಗಳು. ಬಿಲ್ಡಪ್ ಅಂದರೆ ಏನೋ ಬೇರೆ ಬಿಲ್ಡಪ್ ಅಲ್ಲ, ಕಥೆಯಲ್ಲಿರೋ ಬಿಲ್ಡಪ್ಗಳೇ ಕೊಡ್ತಾರೆ. ಕಥೆಯಲ್ಲಿರೋ ಒಳ್ಳೆ ಪರ್ಫಾರ್ಮೆನ್ಸ್ ಡಿ ಬಾಸ್ ಅವರಿಂದ ಬಂದಿದೆ, ಒಳ್ಳೆ ಕತೆ ಬಂದಿದೆ. ಒಟ್ಟು 389 ಥಿಯೇಟ್ರ್ಗಳಲ್ಲಿ, 72 ಮಲ್ಟಿಪ್ಲೆಕ್ಸ್ ಥಿಯೇಟ್ರ್ಗಳಲ್ಲಿ 1670 ಶೋಗಳು ಏಕಕಾಲ ನಡೀತಾ ಇದೆ. ಮಿಡ್ ನೈಟ್ ಶೋ 12 ಗಂಟೆ ಶೋ 21 ಕಡೆ ನಡೀತಾ ಇದೆ. 43 ಶೋಗಳು ಮತ್ತೆ 3 ಗಂಟೆ ಶೋ ನಡೀತಾ ಇದೆ. 6 ಗಂಟೆದು 105 ಥಿಯೇಟರ್ಗಳು ನಡೀತಾ ಇದೆ. ಕಾಟೇರನ ಬಸ್ ಸ್ಟಾರ್ಟ್ ಆಗಿದೆ. ಎಲ್ಲ ಕಡೆ ಮರಿ ಹೊಡೆದು 27 ಕಡೆ, ಕರ್ನಾಟಕದ 27 ಕಡೆ ಮರಿ ಹೊಡೆದು ಹಬ್ಬ ಮಾಡಿದ್ದಾರೆ. ಎಲ್ಲರೂ ಅಭಿಮಾನಿಗಳ ಬಾಡೂಟ ಹಾಕಿದ್ದಾರೆ. ಈ ಥರ ಸಂಭ್ರಮನ ಒಬ್ಬ ನಿರ್ದೇಶಕನಾಗಿ, ಒಬ್ಬ ಪ್ರೇಕ್ಷಕನಾಗಿ, ಡಿ ಬಾಸ್ ಅವರ ಒಬ್ಬ ಅಭಿಮಾನಿಯಾಗಿ ಖುಷಿ ಆಗುತ್ತೆ ಹೇಳ್ಕೊಳಕ್ಕೆ.
ಸರ್, ಪ್ರೆಸ್ ಮೀಟ್ ಅಲ್ಲಿ ಫೈಟಿಂಗ್ ಬಗ್ಗೆ ಹೇಳ್ತಾ ಇದ್ರು ಅವರು, ಕೈ ಕಾಲು ಅದು ಇದು ಅಂತೆಲ್ಲ. ಹೆಂಗನ್ಸ್ತಾ ಇತ್ತು ಸರ್ ನೋಡ್ತಾ ಇದ್ರೆ ನಿಮ್ಗೆ?
ಎಕ್ಸ್ಟ್ರಾರ್ಡಿನರಿ.
ಹಾ.
ಒಂದು ಕೈಲಿ ಹೊಡೆಯೋ ಫೈಟು ಸೂಪರ್, ಎರಡು ಕೈ ಇಲ್ದೇನೆ ಹೊಡೆಯುವಂಥ ಒಂದು ಫೈಟು ಎಕ್ಸ್ಟ್ರಾರ್ಡಿನರಿ.
ಹಾ.
ಅದನ್ನ ಎಷ್ಟೋ ನೋಡ್ತೀನಿ, ನನಗೆ ಗೊತ್ತಿಲ್ಲ ಆ ಫೈಟ್ನ.
ಹಾ.
It's A awesome cinematography ಆಗ್ಬೋದು ಆ್ಯಂಡ್ ಆ್ಯಕ್ಷನ್ಗಳಾಗ್ಬೋದು. ಇದುವರೆಗೂ ನೀವು ಏನು ಡಿ ಬಾಸ್ ಅವರ ನೋಡಿಲ್ಲ ಆ್ಯಕ್ಷನ್ ರೀತಿನ, ವೆರಿ ಟಫ್. ಏನೇ ಕಂಪೋಸ್ ಮಾಡಿದ್ರು ಎರಡು ಕೈಯಲ್ದೇನೆ ಹೊಡೆಯುವಂಥ ಒಂದು ಫೈಟ್ ಇದೆಯಲ್ಲ, ನಮ್ ನೋಡ್ತಾ ಇದ್ರೆ ಇದು ಮೈ ಜುಮ್ ಅಂತ ಆಯ್ತು. ಅಷ್ಟು ಒಂದು ನಾನು ರಾಕ್ಲೈನ್ ಮಾಲಲ್ಲಿ ನೋಡ್ಬೇಕಾದ್ರೆ ಖುಷಿ ಆಗ್ತಾ ಇತ್ತು. ಎಲ್ಲ ಮುಗಿದಾಗ ಕಣ್ಣಲ್ಲಿ ಲಾಸ್ಟ್ ಒಂದು ಡೈಲಾಗ್ ಹೊಡಿತಾರೆ ಡಿ ಬಾಸ್ ಅವರು, ಒಂದು ಜಾತಿ ಬಗ್ಗೆ ಡೈಲಾಗ್ ಹೊಡಿತಾರೆ. ಆ ಸಿನಿಮಾ ಎಂಡ್ ಆಗ್ಬೇಕಾರೆ ಕಣ್ಣಲ್ಲಿ ನೀರು ಬರುತ್ತೆ ಪ್ರತಿಯೊಬ್ಬರು. ಆ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲ, ತುಂಬಾ ಎಮೋಷನ್ ಆಗಿದ್ರು. ನಮ್ಮ ಪ್ರಜ್ವಲ್ ದೇವರಾಜ್ ಸರ್ ಸಿಕ್ಕಾಪಟ್ಟೆ ಎಮೋಷನ್ ಆಗಿದ್ರು. ನಮ್ಮ ಸುಮಲತಾ ಮೇಡಮ್ ಅವರು ಹಗ್ ಮಾಡಿ ವಿಶ್ ಮಾಡಿದ್ರು ಮಗನಿಗೆ. ನಾವೆಲ್ಲ ವಿಶ್ ಮಾಡ್ದೆ. ಬಾಸ್ಗೆ ಒಂದೇ ಹೇಳಿದ್ ನಾನು ಏನೂ ಇಲ್ಲ, ಫಸ್ಟ್ ಹಾಫ್ ಡೈರೆಕ್ಟ್ರೇ ಏನು ಅನಿಸ್ತು ಅಂದ್ರು, ನಾನು ಒಂದೇ ಮಾತು ಹೇಳಿದ್ದು, ನಾನೇನು ಮಾತಾಡಲ್ಲ ಸರ್, ಸೂಪರ್ ಅಂದೆ. ಸೆಕೆಂಡ್ ಹಾಫ್ ಹಗ್ ಮಾಡು ಅಂದೆ, ಸರ್ ಪಾತ್ರನ ತಿಂದಿಲ್ಲ ಸರ್, ಕೊಂದಾಕ್ಬಿಟ್ಟಿದ್ದೀರ ನಾ ಪಾತ್ರನ ಅಂತೇಳಿ ನಾನು ಏನು ಮಾತಾಡೋಕ್ಕಾಗಲಿಲ್ಲ. ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿಲ್ಲ ಅನ್ನೋದು ಎಲ್ಲ ಅಭಿಮಾನಿಗಳಿಗೂ ಒಂದಿದೆ. ಬಟ್ ನಾನು ಹೇಳ್ತೀನಿ, ಇದು ಪಕ್ಕ ಸೊಮೆಕ್ ಸಿನಿಮಾ, ಸೊಮೆಕ್ ಕತೆ, ಸಖತ್ತಾಗಿ ಅಭಿನಯಿಸಿದ್ದಾರೆ. ಈ ಸಿನಿಮಾ ಬಂದ ನಂತರ ನನ್ನೊಂದು ಮನವಿ, ಅವರು ಅರ್ಹರಾಗಿರ್ತಾರೆ, ಅರ್ಹರಾಗಿದ್ದಾರೆ. ಈಗಲೂ ಸುಧಾ ಅವರು ರಾಷ್ಟ್ರ ಪ್ರಶಸ್ತಿ ಈ ಸಿನಿಮಾ ಮುಖಾಂತರ ಬರಲಿ ಅಂತ ನಾನು ಕೇಳ್ಕೊತೀನಿ.
Okay, thank you sir, thank you so much, thank you.